ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು 10ನೇ ತರಗತಿ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕದ ಪಠ್ಯಪೂರಕ ಅಧ್ಯಯನದ ಮೊದಲನೆಯ ಪದ್ಯ ವಸಂತ ಮುಖ ತೋರಲಿಲ್ಲ ಅನ್ನುವ ಈ ಪದ್ಯದ ಅಭ್ಯಾಸಗಳ ಕಡೆಗೆ ಗಮನ ಕೊಡೋಣ. ಈಗ ಅದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಸ್ಫುಲ್ ಇರೋರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮಲ್ಲೇನಾದರೂ ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಈ ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ, ಇಲ್ಲ ಅಂದರೆ ನೀವು ವಾಚ್ ಮಾಡ್ಲಿಕ್ಕೆ ಬಂದಿರೋ ಉದ್ದೇಶನೇ ಝೀರೋ ಆಗಿಬಿಡುತ್ತೆ. ಸೊ ಕಂಪ್ಲೀಟಾಗಿ ಈ ವಿಡಿಯೋವನ್ನು ವಾಚ್ ಮಾಡಿ. ವಸಂತ ಮುಖ ತೋರಲಿಲ್ಲ ಕೃತಿಕಾರರ ಪರಿಚಯ. ಹೆಸರು ಡಾಕ್ಟರ್ ವಿಜಯಶ್ರೀ ಸಬರದ. ಜನನ 1957ರಲ್ಲಿ ಬೀದರಿನಲ್ಲಿ ಇವರು ಜನಿಸಿದ್ರು. ಇವರ ರಚನೆಗಳು ಉರಿಲಿಂಗ, ಹೂವಿನ ತೇರನೇರಿ ನಾಟಕಗಳು, ಸಾಹಿತ್ಯ ಮತ್ತು ಮಹಿಳೆ, ಊರಿನ ತೇರಿನೇರಿ ಅನ್ನೋ ನಾಟಕ, ಸಾಹಿತ್ಯ ಮತ್ತು ಮಹಿಳೆ, ಮತ್ತು ಜಾನಪದ ಮತ್ತು ಮಹಿಳೆ, ಜ್ವಲಂತ, ಲಕ್ಷ್ಮಣ ರೇಖೆ ದಾಟಿದವರು, ಮುಗಿಲ ಮಲ್ಲಿಗೆ ಕವನ ಸಂಕಲನ, ಹಲವಾರು ಕೃತಿಗಳು, ಹಲವಾರು ರಚನೆಗಳನ್ನು ಮಾಡಿದ್ದಾರೆ. ಮತ್ತು ಪ್ರಶಸ್ತಿಗಳು ರತ್ನಮ್ಮ ಹೆಗ್ಗಡೆ ಬಹುಮಾನ, ಇವರಿಗೆ ರತ್ನಮ್ಮ ಹೆಗ್ಗಡೆ ಬಹುಮಾನ ಸಿಕ್ಕಿದೆ. ಮತ್ತು ಮೈಸೂರು ಸಾಹಿತ್ಯ ಶ್ರೀ ಪ್ರಶಸ್ತಿ ಕೂಡ ಸಿಕ್ಕಿದೆ. ಅತ್ತಿಮಬ್ಬೆ ಪ್ರಶಸ್ತಿಯನ್ನು ಸಹ ಇವರು ಅಲಂಕರಿಸಿದ್ದಾರೆ. ಹುದ್ದೆಗಳು: ಗುಲ್ಬರ್ಗಾ ವಿಶ್ವವಿದ್ಯಾನಿಲಯ ಮತ್ತು ಮಹಿಳಾ ವಿಶ್ವವಿದ್ಯಾನಿಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ವಿಭಾಗದ ಮುಖ್ಯಸ್ಥರಾಗಿದ್ದರು ಮತ್ತು ಸಿಂಡಿಕೇಟ್ ಸದಸ್ಯರಾಗಿದ್ದಾರೆ. ಮತ್ತು ಧಾರವಾಡದ ಕಲಾ ನಿಕಾಯದ ಡೀನ್ ಆಗಿ ಕೂಡ ಕಲಾ ವಿಭಾಗದ ಡೀನ್ ಆಗಿ ಕೂಡ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಪ್ರಸ್ತುತ ಮಹಿಳಾ ವಿಶ್ವವಿದ್ಯಾಲಯ ವಿಸ್ತರಣಾ ಕೇಂದ್ರ ಮಂಡ್ಯದಲ್ಲಿ ವಿಶೇಷ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈಗ ಈ ಪದ್ಯವನ್ನು ಎಲ್ಲಿಂದ ಆರಿಸಿಕೊಳ್ಳಲಾಗಿದೆ? ಆಯ್ಕೆ: ಈ ಕವನವನ್ನು ಮುಗಿಲ ಮಲ್ಲಿಗೆ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಅಭ್ಯಾಸ: ಪ್ರಶ್ನೆಗಳಿಗೆ ಉತ್ತರಿಸಿ. ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ? ಪುಟ್ಟ ಹುಡುಗಿ ಏನು ಮಾಡ್ತಿದ್ದಾಳೆ? ಪುಟ್ಟ ಪೋರಿ ಮುಸುರೆ ತಿಕ್ಕುತ್ತಿದ್ದಾಳೆ. ಇದು ದೀನ ಹೆಣ್ಣು ಮಗುವಿನ ಬಗ್ಗೆ ಒಂದು ಪದ್ಯ ಇದು. ಇದರ ವಿಡಿಯೋವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು ಇದರ ಎಕ್ಸ್ಪ್ಲನೇಷನನ್ನು ಈ ಪದ್ಯದ. ಈಗ ಅಭ್ಯಾಸಗಳ ಕಡೆ ಗಮನ ಕೊಡೋಣ. ಎರಡನೇದು, ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಈ ಪುಟ್ಟ ಮಗುವಿನ ಮಗಳ ಅಮ್ಮ ಎಲ್ಲಿ ಮಲಗಿದ್ದಾರೆ? ನೋಡಿ, ದೀನ ಮಗು ಇದು. ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಬಡವರ ಮನೆ ಮಗಳಾಗಿದ್ದಾಳೆ ಈ ಪುಟ್ಟ ಹುಡುಗಿ. ಇವರ ತಾಯಿ ಗುಡಿಸಲಿನಲ್ಲಿ ಮಲಗಿರ್ತಾಳೆ. ಯಾರಿಗೆ ವಸಂತ ಮುಖ ತೋರಲಿಲ್ಲ? ನೋಡಿ, ವಸಂತ ಋತುವಿಗೂ ಬೇಜಾರು ಬಡವರನ್ನ ಕಂಡ್ರೆ. ಸೊ ಇದನ್ನ ಹೇಳ್ತಾ ಇದ್ದಾರೆ ಕವಿಯತ್ರಿ. ಕಮ್ಮಾರ, ಕಂಬಾರ, ನೇಕಾರ ಮತ್ತು ಕೇರಿಯ ಮಾರ ಇವರ್ಯಾರಿಗೂ ವಸಂತ ಮುಖ ತೋರಲಿಲ್ಲ. ನೋಡಿ, ಇವರಿಗೆಲ್ಲ ವಸಂತ ಋತು ಬಂದು ಹೋಗಿದ್ದೆ ಗೊತ್ತಾಗ್ಲಿಲ್ಲ. ವಸಂತಕ್ಕೆ ಬಡವರನ್ನ ಕಂಡ್ರೆ ಏನೋ ತಾತ್ಸಾರ ಅನ್ನೋದನ್ನ ಪದ್ಯದಲ್ಲಿ ಹೇಳಿದ್ದಾರೆ. ಈ ಪದ್ಯವನ್ನು ನೆಕ್ಸ್ಟು ನೀವು ಅರ್ಥ ಮಾಡ್ಕೊಳ್ತೀರಂತೆ. ಈಗ ನೆಕ್ಸ್ಟ್ 4, ಪುಟ್ಟಿಯ ಪ್ರಶ್ನೆಗಳೇನು? ಈ ಪುಟ್ಟಿಯ ಮನಸ್ಸಲ್ಲಿ ಏನೇನೋ ಪ್ರಶ್ನೆಗಳಿವೆ. ಏನು? ಗುಡಿಸೊಳಗೆ ಬರಲು ವಸಂತ ಹೆದರಿದ್ನ? ನಮ್ಮ ಗುಡಿಸಲೊಳಗೆ ಬರಲಿಕ್ಕೆ ವಸಂತ ಋತುಗೆ ಹೆದರಿಕೆ ಆಯ್ತಾ ಅಂತ ಅವಳ ಮನಸ್ಸಲ್ಲೇ ಪ್ರಶ್ನೆ ಬಂತಂತೆ. ಮತ್ತು ಇನ್ನೊಂದು ಪ್ರಶ್ನೆ ಬಂತು ಪುಟ್ಟ ಪೋರಿಗೆ, ಏನು? ಹರಿದ ಚಿಂದಿ ಬಟ್ಟೆಗಳ ಕಂಡು ವಸಂತ ಮರುಗಿದನೆ? ಅಥವಾ ನಮ್ಮೆಲ್ಲ ನಾವು ಹಾಕೊಂಡಿರೋ ಹರಿದಿರೋ ಬಟ್ಟೆ ನೋಡಿಬಿಟ್ಟು ವಸಂತ ಮರುಗದು ಅಂದ್ರೆ ಏನು, ನಮ್ಮ ಮೇಲೆ ದಯೆ ಬಂತ ವಸಂತನಿಗೆ, ನಮ್ಮ ಗುಡಿಸಲೊಳಗೆ ಬರಲಿಕ್ಕೆ ವಸಂತಂಗೆ ಹೆದರಿಕೆನಾ ಅಂತ ಪುಟ್ಟಿ ಎರಡು ಪ್ರಶ್ನೆಗಳನ್ನು ಕೇಳ್ಕೊಳ್ತಾಳೆ. ಮತ್ತು ಐದನೇ ಪ್ರಶ್ನೆ ಏನು? ಈ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತ, ಪ್ರಕೃತಿಯ ವಸಂತದಲ್ಲಿ ಪ್ರಕೃತಿ ಹೇಗೆ ಸಂಭ್ರಮಿಸುತ್ತದೆ ಅನ್ನೋದನ್ನು ಕೂಡ ಈ ಪುಟ್ಟ ಪದ್ಯದಲ್ಲಿ ಹೇಳಿದ್ದಾರೆ. ಹೇಗೆ ಪ್ರಕೃತಿ ಸಂಭ್ರಮವನ್ನು ಹೇಗೆ ವ್ಯಕ್ತಪಡಿಸಿದ್ದಾರೆ ನಮ್ಮ ಕವಿಯತ್ರಿ ನೋಡಿ. ಉತ್ತರ, ಈ ಕವನದಲ್ಲಿ ಪ್ರಕೃತಿಯ ಸಂಭ್ರಮವನ್ನು ಬಹಳ ಚೆನ್ನಾಗಿ ಪ್ರಕೃತಿಯನ್ನು ವರ್ಣಿಸಿದ್ದಾರೆ. ಹೇಗೆ? ವಸಂತದಲ್ಲಿ ಎಲೆಗಳಿಂದ ಹೂವುಗಳಿಂದ ತುಂಬಿಕೊಂಡ ಮಾವಿನ ಮರಗಳು, ಸಂತೋಷದಿಂದ ರೆಕ್ಕೆ ಬಿಚ್ಚಿ ಹಾರುವ ಹಕ್ಕಿಗಳು, ಮನ ತುಂಬಿ ಹಾಡುವ ಕೋಗಿಲೆಗಳು, ಸಮುದ್ರ ಉಕ್ಕಿ ಸಂಭ್ರಮದಿಂದ ಭೂಮಿಯ ಕಡೆಗೆ ಹರಿಯುತ್ತಿದೆ. ನೋಡಿ, ಪ್ರಕೃತಿಯ ಸುಂದರ ದೃಶ್ಯಗಳನ್ನು ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ. ಈ ಪಾಠದ ಪ್ರಶ್ನೋತ್ತರಗಳು ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ ಮಕ್ಕಳೇ. ದಯವಿಟ್ಟು ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಪದ್ಯದ ಎಕ್ಸ್ಪ್ಲನೇಷನನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು. ಧನ್ಯವಾದಗಳು.